ದೇಶದ ಆದಾಯ ತೆರಿಗೆ ನೀತಿ ನಿಯಮಗಳ ಕುರಿತು ಪ್ರತಿಯೊಬ್ಬ ನಾಗರಿಕರುಗಳು ತೆರಿಗೆ ಪಾವತಿಸುವ ಮೂಲಕ ಕಾನೂನಿನ ಚೌಕಟ್ಟಿನಲ್ಲಿ ಗೌರವದ ಜೀವನ ನಿರ್ವಹಿಸಬೇಕು ಅನ್ನೋದು ಸರ್ಕಾರದ ಆಶಯವಾಗಿದೆ ಎಂದು ಆದಾಯ ತೆರಿಗೆ ಇಲಾಖೆಯ ಶಿವಮೊಗ್ಗದ ಹಿರಿಯ ಅಧಿಕಾರಿ ವಾಗೀಶ್ ಎಚ್ ಸಿ ಹೇಳಿದರು. ಅವರು ಆದಾಯ ತೆರಿಗೆ ಇಲಾಖೆಯಿಂದ ಸಾಗರದ ಶ್ರೀ ಶಾರದಾಂಬ ಸಭಾಭವನದಲ್ಲಿ ತೆರಿಗೆ ಕಾಯ್ದೆಯಲ್ಲಿ ಹೊಸದಾಗಿ ತಿದ್ದುಪಡಿಯಾಗಿರುವ ಅಂಶಗಳ ಕುರಿತು ಅರಿವು ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದರು. ತೆರಿಗೆಯನ್ನು ಶ್ರೀಮಂತರು ಮಾತ್ರ ಪಾವತಿಸುವುದು ಎಂಬ ಅನಿಸಿಕೆ ಸರಿಯಲ್ಲ. ಸಣ್ಣ ಉದ್ಯಮಿಗಳಿಗೂ ಸಣ್ಣ ವ್ಯಾಪಾರಿಗಳಿಗೂ ತೆರಿಗೆ ಇಲಾಖೆ ರಿಟರ್ನ್ ಫೈಲ್ ಮಾಡಲು ಉತ್ತಮ ಅವಕಾಶವಿದೆ. ಸಣ್ಣ ಆದಾಯದ ವ್ಯಕ್ತಿಗಳಿಗೆ ತೆರಿಗೆ ವಿನಾಯಿತಿ ಲಾಭ ದೊರೆಯುತ್ತದೆ. ತೆರಿಗೆ ಚೌಕಟ್ಟಿನಲ್ಲಿ ವಹಿವಾಟು ನಡೆಸುವುದರಿಂದ ಕಾನೂನುಬದ್ಧ ಆದಾಯದ ಜೊತೆಗೆ ನಿಮ್ಮ ಆಸ್ತಿಪಾಸ್ತಿಗಳು ಕಾನೂನುಬದ್ಧವಾಗುತ್ತವೆ ಎಂದು ಮಾಹಿತಿ ನೀಡಿದರು.
ಸಾಕಷ್ಟು ಜನ ಡಿಜಿಟಲ್ ಎಕಾನಮಿಗೆ ಒಲವು ತೋರಿಸ್ತಾರೆ. ಅದು ನಮ್ಮ ಸರ್ಕಾರದ ಉದ್ದೇಶ. ಸೊ ಹೆಚ್ಚಿನ ಮುಖದಲ್ಲಿ ನೋಟ್ಗಳನ್ನು ಅವಾಯ್ಡ್ ಮಾಡ್ಬೇಕು ಸರ್ಕ್ಯುಲೇಷನ್. ಈ ನಗದು ವ್ಯವಹಾರ ಜಾಸ್ತಿ ಆದಂಗೆ ಈ ಯಾವ ರೀತಿ ಆ, ತೆರಿಗೆ ವಂಚನೆಗಳು ಜಾಸ್ತಿ ಆಯಿತು, ಖೋಟಾ ನೋಟ್ ಸರ್ಕ್ಯುಲೇಷನ್ ಜಾಸ್ತಿ ಆಯಿತು, ಭ್ರಷ್ಟಾಚಾರಗಳು ಜಾಸ್ತಿ ಆಯಿತು. ಅದರಿಂದ ಒಂದು ಪ್ಯಾರಲಲ್ ಎಕಾನಮಿ ಬಿಲ್ಡಪ್ ಆಗ್ಬಿಟ್ಟು.
ಇನ್ನು ತೆರಿಗೆ ಕಾರ್ಯಾಗಾರವನ್ನು ವರ್ತಕರ ಸಂಘದ ಅಧ್ಯಕ್ಷರು ಯು ಜೆ ಮಲ್ಲಿಕಾರ್ಜುನ್ ಉದ್ಘಾಟಿಸಿದರು. ವೇದಿಕೆಯಲ್ಲಿ ಲೆಕ್ಕ ಪರಿಶೋಧಕರುಗಳಾದ ಬದ್ರೀಶ್ ಕೆಎಂ, ಶ್ರೀರಾಮ್ ಮತ್ತು ವರುಣ್ ಭಟ್ ಹಾಗೂ ತೆರಿಗೆ ಅಧಿಕಾರಿಗಳಾದ ಸುಬ್ಬರಾಜು ಮೊದಲಾದವರು ಉಪಸ್ಥಿತರಿದ್ದರು. Ravi, nine live news, Sagara.